Hi, hello, welcome back to Pragathi Abhishek YouTube channel. So ನಾವಿವತ್ತು ಹಾಸನ್ಗೆ ಹೋಗ್ತಾ ಇದ್ದೀವಿ. ಅಫ್ಕೋರ್ಸ್ ಹಾಸನ್ಗೆ ಹೋದ್ಮೇಲೆ ಹಾಸನಾಂಬ ಟೆಂಪಲ್ನ ಮಿಸ್ ಮಾಡ್ಕೊಳ್ತೀವಾ? So this is the first year I am going to Hasanamba temple. ನಾನು ಮೈಸೂರಲ್ಲಿ ಓದ್ತಿದ್ದಾಗ ನನ್ನ ಫ್ರೆಂಡ್ಸ್, ರೂಮ್ಮೇಟ್ಸ್, ನನ್ನ ಸೀನಿಯರ್ಸ್ ಎಲ್ಲರೂ ಕೂಡ ಹಾಸನವರಾಗಿದ್ದರಿಂದ ಸೊ ಹಾಸನಾಂಬ ಟೆಂಪಲ್ ಬಗ್ಗೆ ನನಗೆ ಪರಿಚಯ ಆಯಿತು. ಲೈಕ್ 14 ಡೇಸಿಂದ ದೀಪಾವಳಿ ಓಪನ್ ಆಗಿರುತ್ತೆ. ಒನ್ ಇಯರ್ ಪೂರ್ತಿ ದೇವಸ್ಥಾನ ಓಪನ್ ಇರಲ್ಲ, ಲೈಕ್ ದೇವ್ರ ದೀಪ ಉರಿತಾ ಇರತ್ತೆ ಅಂತ ಎಲ್ಲ. ಸೊ ಅವತ್ತಿಂದಲೂ ಇವತ್ತಿನವರೆಗೂ ನನಗೆ ಹಾಸನಾಂಬ ಟೆಂಪಲ್ನ ಒಂದ್ಸಲನಾದರೂ once in a life time visit ಮಾಡಬೇಕು, ಹಾಸನಾಂಬ ದೇವಿ ದರ್ಶನ ಮಾಡಬೇಕು ಅಂತ ಆಸೆ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ಆಗಿರಲಿಲ್ಲ ಇಷ್ಟು ವರ್ಷಗಳ ಕಾಲ. ಬಟ್ ಈ ವರ್ಷ ಹಾಸನಾಂಬ ದೇವಿನೇ ನಮಗೆ ಫ್ರೀ ಟಿಕೆಟ್, ಅದು ಫ್ರೀ VIP ಟಿಕೆಟ್ನ ಕಳಿಸ್ಕೊಟ್ಟಿದ್ದಾರೆ ಅಂತೆಲ್ಲ ಹೇಳ್ಬೋದು. ಸೊ ನನಗೆ, ನನ್ನ ಹಸ್ಬೆಂಡ್ಗೆ ಅವರ ಆಫೀಸ್ ಕಡೆಯಿಂದ ಆ್ಯಕ್ಚುಲಿ ಫ್ರೀ ಟಿಕೆಟ್ ನಮ್ಮನ್ನು ಹುಡಿಕೊಂಡು ಬಂದ್ರೂ ಕೂಡ ಈ ವರ್ಷ ಅಷ್ಟು ಈಸಿಯಾಗಿ ದೇವಿ ದರ್ಶನ ಆಗ್ತಾ ಇರಲಿಲ್ಲ because of my husband work pressure. But inside my heart ಹೇಳ್ತಾ ಇತ್ತು, I will go this year because ticket and also the ದೇವಿನೇ ನೀನು ದರ್ಶನ ಮಾಡಬೇಕು ಈ ವರ್ಷ ಅಂತ ಎಷ್ಟೋ ವರ್ಷಗಳ ಆಸೆ ಪಟ್ಟಿದ್ಯಾ, ಸೊ ಈ ವರ್ಷ ನಿನ್ನ ಆಸೆ ಈಡೇರುತ್ತೆ ಅಂತ ಹುಡಿಕೊಂಡು ಬಂದಿದೆ ಅಂತ ನನ್ ಅನಿಸ್ತಾ ಇತ್ತು inside my heart. Hope for the best. ಎಲ್ಲ ಕೂಡ ಒಳ್ಳೇದಾಯಿತು. ಲಾಸ್ಟ್ ಮೊಮೆಂಟ್ ವರ್ಕ್ ಪ್ರೆಷರ್ ಸ್ವಲ್ಪ ಕಮ್ಮಿಯಾಗಿ we plan to go for Hasanamba temple. Early ಮಾರ್ನಿಂಗೇನೆ ನಮ್ಮನೆ ಹೆಲ್ಪನ್ನು ಕರೆಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. If anything long journey ಇದ್ದರೆ ನಾನು ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ನ ಪ್ರಿಫರ್ ಮಾಡಲ್ಲ. I will go for Mysore silk ಅಥವಾ soft silk sarees because easy to wear and also easy to carry. Because ಜಾಣ ಇರೋದ್ರಿಂದ ತುಂಬ ಕಷ್ಟ ಆಗುತ್ತೆ ಲೈಕ್ ಸ್ಯಾರೀಸ್ನ ವೇರ್ ಮಾಡಿಕೊಂಡು ಅವನ್ನ ಹ್ಯಾಂಡಲ್ ಮಾಡೋದು. ಬಟ್ ಅಫ್ಕೋರ್ಸ್ ಆ ಟೆಂಪಲ್ ವಿಸಿಟ್ ಮಾಡಬೇಕು ಅಂತ ಅಂದರೆ ನಮ್ಮಮ್ಮ ಯಾವಾಗಲೂ ಹೇಳ್ತಾರೆ, ಆದಷ್ಟು ಸಿಲ್ಕ್ ಸ್ಯಾರೀಸ್ನ ವೇರ್ ಮಾಡೋಕ್ಕೆ ಟ್ರೈ ಮಾಡು, it will gives positive energy and ದೇವರು ಸ್ಯಾರಿಲಿ ನಿನ್ನನ್ನು ನೋಡೋಕ್ಕೆ ಇಷ್ಟಪಡ್ತಾರೆ ಅಂತ. ನಾನಿವತ್ತು ವೇರ್ ಮಾಡಿರೋ sari Mysore silk sari. Of course it's old one, ಅಮ್ಮ ಅದು ಮೈಸೂರು ಸಿಲ್ಕ್ ಸ್ಯಾರಿ ಇದು. ಸೊ ನಮ್ಮಮ್ಮ ಅರೌಂಡ್ 25 ಇಯರ್ಸ್ ಬ್ಯಾಕ್ ಪರ್ಚೇಸ್ ಮಾಡಿರೋದು ಸ್ಯಾರಿ. ತುಂಬ ಡಾರ್ಕ್ ಕಲರ್ ಇದೆ. ನನಗೆ ಪರ್ಸ್ನಲಿ ಡಾರ್ಕ್ ಮೈಸೂರು ಸಿಲ್ಕ್ ಸ್ಯಾರೀಸ್ ಅಂತ ಅಂದರೆ ತುಂಬ ಇಷ್ಟ ಆಗುತ್ತೆ. Of course peach colours and aesthetic ಕಲರ್ಸ್ನು ಇಷ್ಟಪಡ್ತೀನಿ. ಬಟ್ ಮೈಸೂರು ಸಿಲ್ಕ್ ಅಂತ ಅಂದರೆ ನನಗೆ dark colours I will prefer. Actually ನಮ್ಮ ಜಾಣ ಹುಟ್ಟಿದಾಗಿಂದ ನಾವು ತುಂಬ ಟೆಂಪಲ್ನ ವಿಸಿಟ್ ಮಾಡ್ತಾ ಇದ್ದೀವಿ. ಅದು ಕೋಇನ್ಸಿಡೆನ್ಸೋ ಅಥವಾ ದೇವರೇ ನಮ್ಮ ಜಾಣನ ಕರ್ಕೊಂಡು ದರ್ಶನ ಮಾಡಿಸ್ಕೊತಾ ಇದ್ದಾರೋ ಗೊತ್ತಿಲ್ಲ. But so many temples unfortunately ನಾವು ಹೋಗೋ ಥರ ಕ್ರಿಯೇಟ್ ಆಗ್ತಾ ಇದೆ ಸಿಚುವೇಶನ್. ಗಾಡ್ ಗ್ರೇಸ್ ಅವನ ಮೇಲೆ ಅಫ್ಕೋರ್ಸ್ ಇರುತ್ತೆ ಅಂತ ನಾನು ಅನ್ಕೊತೀನಿ. ಅವನು ಪಾಪ ನಿದ್ದೆ ಎಲ್ಲ ಹಾಳು ಮಾಡಿಕೊಂಡು ಅಲ್ಲಿ ಮಾರ್ನಿಂಗ್ ದೇವ್ರ ದರ್ಶನಕ್ಕೆ ನಮ್ಮ ಜೊತೆ ಟ್ರಾವೆಲ್ ಮಾಡ್ತಾ ಇದ್ದಾನೆ. ಎಷ್ಟೋ ಜನ ಲೈಕ್ ಈ ಥರ ರಶ್ ಇರೋ ಪ್ಲೇಸಸ್ಗೆ ಜಾಣನ ಲೈಕ್ ಸ್ಮಾಲ್ ಸ್ಮಾಲ್ ಬೇಬೀಸ್ನ ಕರ್ಕೊಂಡು ಹೋಗೋಕ್ಕೆ ಇಷ್ಟಪಡಲ್ಲ. ಬಟ್ ನಾನು ಮತ್ತು ನನ್ನ ಹಸ್ಬೆಂಡ್ ಬಿಲೀವ್ ಏನಂತಂದರೆ, ನಾವು ದೇವಸ್ಥಾನಕ್ಕೆ ಹೋಗೋದೇ of course as being a parents pray for the childrens ಅಲ್ವಾ? ಸೊ ಅವ್ರನ್ನೇ ಬಿಟ್ಟೋದ್ರೆ ಹೇಗಾಗತ್ತೆ? ಸೊ ಅವರನ್ನು ಕರ್ಕೊಂಡು ಕಷ್ಟ ಆದರೂ ಪರವಾಗಿಲ್ಲ, ದೇವ್ರ ದರ್ಶನ ಮಾಡೋಣ. Of course all the safety ಮೆಷರ್ಸ್ನ ತಗೊಳ್ಳೇಬೇಕಾಗಿರುತ್ತೆ, because small ಬೇಬಿನ ಕರ್ಕೊಂಡು ಹೋಗೋದು it's not so so easy. ನಾವು ಅರ್ಲಿ ಮಾರ್ನಿಂಗೇ ದರ್ಶನಕ್ಕೆ ಹೋಗ್ತಾ ಇರೋದ್ರಿಂದ ಸೊ ಟ್ರಾಫಿಕ್ ಕೂಡ ತುಂಬ ತುಂಬ ಕಮ್ಮಿ ಇತ್ತು. ಸೊ ರೋಡ್ ಕೂಡ ಆರಾಮಾಗಿ ಫ್ರೀಯಾಗಿದ್ದಿದ್ದ ಕಾರಣ ಬೇಗ ಹಾಸನ್ನ ನಾವು ತಲುಪಿದ್ವಿ. ಆ್ಯಕ್ಚುಲಿ ಲಾಸ್ಟ್ ಡೇ ಯಾರ್ಯಾರೆಲ್ಲ ಲೈಕ್ ನಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ದರ್ಶನ ಮಾಡಿದ್ರು, ಅವರನ್ನು ನಾವು ಕಾಂಟ್ಯಾಕ್ಟ್ ಮಾಡಿ ಅದರ ಬೇಸಿಸ್ ನಾವು ಪ್ಲ್ಯಾನ್ ಮಾಡಿದ್ವಿ. ಅದು ತುಂಬ ಹೆಲ್ಪ್ ಆಯಿತು ನಮಗೆ.
ನಾವು ದೀಪಾವಳಿ ಹಬ್ಬದ ದಿನವೇ ಹಾಸನಾಂಬ ದೇವಿದು ದರ್ಶನ ಮಾಡೋ ಪ್ಲ್ಯಾನ್ ಆಗಿದ್ದ ಕಾರಣ ಸೊ ಅರಿಬರಿಯಲ್ಲಿ ನಾವು ದೇವ್ರ ದರ್ಶನಕ್ಕೆ ಹೋದ್ವಿ. ಆ್ಯಂಡ್ ಆಲ್ಸೋ ನಮ್ಮ ಟಾರ್ಗೆಟ್ ಇದ್ದಿದ್ದು ತುಂಬ ಚೆನ್ನಾಗೆ ತುಂಬ ಕಮ್ಮಿ ಸಮಯದಲ್ಲಿ ನಮಗೆ ದರ್ಶನ ಆಗಬೇಕು. Because ನಾವು ಆ ದೇವಿ ದರ್ಶನ ಮುಗಿಸ್ಕೊಂಡು ಕೊಂಡಜ್ಜಿಗೆ ಹೋಗೋ ಪ್ಲ್ಯಾನ್ ಇತ್ತು. Because ಅವತ್ತು ನಮ್ಮ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಇದೆ, ಅದನ್ನಂತೂ ನಾವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕೆ ಆಗೋದೇ ಇಲ್ಲ. ನಮಗಾಗಿ ನಮ್ಮ ಪೇರೆಂಟ್ಸ್ ಊರಲ್ಲಿ ಕಾಯ್ತಾ ಇರ್ತಾರೆ.
ಏ, ಇಲ್ಲಿ ಮಾತಾಡ ಜಾಣ ಜಾಣ. ಹಾಯ್ ಹಾಯ್ ಮಾಡಿ. ನೀನು ಎಲ್ಲಿ ಬಂದಿದ್ದೀರಾ? ಎಲ್ಲಿ ಬಂದಿದ್ದೀರಾ ಹೇಳಿ? ಹಾಸನಾಂಬೆ. ನೀನ್ ಬಿಡೋ ಜಾಣ, ಮೋಸ್ಟ್ ಪವರ್ಫುಲ್ ದೇವಸ್ಥಾನಕ್ಕೆಲ್ಲ ಹೋಗ್ತಾ ಇದೀಯ.
तस्य विश्वनाथ शर्मा चित्तानक्षत्र कन्याराशि अस्य कुटुम्बस्य काश्यपगोत्रोद्भवस्य कर्काटकराशि तस्य रामचन्द्रनामधेयस्य कृतिकानक्षत्र मेषराशि जातः सीतानाम्नः यजमानस्य कान्तायाश्च अस्य पूर्वाषाढनक्षत्रं राशिरास्य अग्निजानामधेयस्य पुनर्वसु नक्षत्र मिथुन राशि जातस्य अमयानामधेयस्य अस्य कुटुम्बस्य काश्यपगोत्रोद्भवस्य उत्तराभाद्रा नक्षत्र राशि जातस्य राजेश नामधेयस्य अश्विनी नक्षत्र मेषराशि जातः ललितानाम्नः ज्येष्ठा
ಕೊಟ್ಬಿಡಿ. ಶೂಟ್ ಮಾಡಬಾರ್ದು.
ಬನ್ನಿ ಬನ್ನಿ, ಪ್ರಸಾದಕ್ಕೆ ಹೊರಗಡೆ ಇದೆ, ಬನ್ನಿ, ಬೇಗ ಬರಬೇಕು. ಪ್ರಸಾದಕ್ಕೆ ಹೋಗೋರು ಒಂದ್ ಸ್ವಲ್ಪ ಚುರುಕಾಗಿ ಬೇಗ ಹೋದ್ರೆ ಓಕೆ.
ಕಡೆ ಇಟ್ಟಿಲ್ಲ, ಅವ್ರಿಗೂ ಅವಕಾಶ ಕೊಟ್ಟಿದ್ದೀವಿ. ಆದ್ರೆ ಲಿಮಿಟೆಡ್ ಆಗಿ ಮಾಡಿ ಮೇಜರ್ ಪ್ರಯಾರಿಟಿ, ಆದ್ಯತೆ, ಹೆಚ್ಚಿನ ಅವಕಾಶ ಸಾರ್ವಜನಿಕರಿಗೆ ಕೊಟ್ಟಿದ್ದೀವಿ. ಯಾಕಂದ್ರೆ ಇದು ಯಾರ ಸ್ವತ್ತಲ್ಲ, ದೇವಿ ಯಾರೋ VIPಗಳ ಸ್ವತ್ತಲ್ಲ, ದೇವಿ ಎಲ್ಲರಿಗೂ ಸೇರಿದ್ದು. ನೀವು ಸಾರ್ವಜನಿಕರನ್ನ ಸೈಡ್ಗೆ ತಳ್ಳಿಬಿಟ್ಟು ಅವ್ರಿಗೆ ಸಿಗಬೇಕಾಗಿರುವಂತಹದನ್ನ ಇನ್ನೊಬ್ಬರು ಕಸ್ಕೊಳ್ಳೋದು ಇದು ದೈವ ಭಕ್ತಿ ಇರೋರು ಮಾಡುವಂತ ಕೆಲಸ ಅಲ್ಲ. ಯಾರನ್ನ ದೇವಸ್ಥಾನಕ್ಕೆ ಬಂದ್ರೆ ಒಬ್ಬ ಭಿಕ್ಷುಕನ್ ತರ ಬಂದು ದೇವಿಗೆ ನಮಸ್ಕಾರ ಹಾಕಿ ಹೋದ್ರೆ ಅವ್ರಿಗೆ ಒಳ್ಳೇದಾಗತ್ತೆ. ಪುರಾಣದಲ್ಲಿ ಇಂಥದ್ದು ಸಾವಿರಾರು ಉದಾಹರಣೆಗಳು ಇದಾವೆ. ಆದ್ರೆ ಈಗ ಏನಾಗಿದೆ ಸಂಸ್ಕೃತಿ, ನಾನು VIP ಅಂತ ದೇವ್ರ ಮುಂದೆನೂ ತೋರಿಸ್ಕೊಳ್ಬೇಕು ಅಂತ ಅಂದ್ರೆ ಕಾಲ ಇದು. ದೇವ್ರಿಗೆ ನೀವು VIP ಅಂತ ತೋರಿಸ್ಕೋಬೇಕಾ?
ನಾವು ಅರ್ಲಿ ಮಾರ್ನಿಂಗ್ ಬೇಗ ಹೋಗಿದ್ರಿಂದ ಅಟ್ಲೀಸ್ಟ್ ಮಿನಿಮಮ್ ಅಂದರೆ ಒಂದು 5 ಟು 6 ಮಿನಿಟ್ಸ್ ಒಳಗೆಲ್ಲ ನಮಗೆ ದೇವಿ ದರ್ಶನ ಆಯಿತು. ಸೊ ಹೋಗೋ ವೇ ನೀವೇ ನೋಡಿದ್ರಿ ವಿಡಿಯೋದಲ್ಲಿ. ಸೊ ತುಂಬ ಖಾಲಿ ಇತ್ತು, ಜಾಸ್ತಿ ಜನ ಹೋಗೇ ಇರಲಿಲ್ಲ. ಲೈಕ್ ನಾವು ಅರ್ಲಿ ಮಾರ್ನಿಂಗ್ ಹೋದಾಗ ಜಾಸ್ತಿ ಜನ ಇರಲ್ಲ. ಅಫ್ಕೋರ್ಸ್ VIP line ಅಂತಲೂ ಅನಿಸುತ್ತೆ, ಮೇ ಬಿ ತುಂಬ ಕಮ್ಮಿ ಜನ ಇದ್ದಿದ್ದು. ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಅರೌಂಡ್ 11:30, 12 ಹಂಗೆ ಕೊಂಡಜ್ಜಿನ ರೀಚ್ ಆದ್ವಿ.
ಬೆಳಗ್ಗೆ ಎಲ್ಲರೂ ಸ್ನಾನ ಮಾಡಿದ್ರಲ್ಲ.
ಎಲ್ಗೋಗಿದ್ರಿ ಸರ್? ನಮ್ಮ ಅಪ್ಪನ ಬಿಟ್ಟೆ ಬರಲ್ವಲ್ಲ ನೀನು? ಓಯ್ ಜಾಣ, ನಮ್ಮ ಅಪ್ಪನ ಬಿಟ್ಟು ಬರಲ್ವಾ ನೀನು? ನಾವು ನಮ್ಮ ಅಪ್ಪನ ಹತ್ರಕ್ಕೆ ಹೋಯ್ತಿರ್ಲಿಲ್ಲ ಜಾಸ್ತಿ ಅಂತ. ನಮ್ಮ ಅಪ್ಪ ಸಖತ್ ಸಿಟ್ಕೊಳ್ಳುತ್ತೆ, ಹೊಡಿಯುತ್ತೆ, ಬೈಯುತ್ತೆ ಅಂತ. ಹೋಗು, ತಿರ್ಗಾಡ್ ನೀನು. ಎಲ್ಗೋಗಿದ್ದೆ? ಎಲ್ಗೋ ಹೋಗಿದ್ದೆ ನೀನು? ಓಯ್ ಉಲ್. ಹ್ಞೂ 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 ನಿಧಾನ, ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು. Yes, very good, very good. Claps ಮಾಡು. ಜಾಣ ಮರಿ, ತೆಗಿಬಾರ್ದು ಪಾಪು. ಏ, ಬೊಯ್ಯುತ್ತೆ. ಅಕ್ಕವರೆಲ್ಲ ಮಲ್ಗೋರೆ, ಸುಮ್ಮನೆ ಇರೋ. ಏ ಜಾಣ, ಬಾರೋ. ಏ ಪಾಪು, ಬಾ ಹೋಗೋಣ. ಕೈ ಕೊಡು, ಕೈ ಕೊಡು ಚಿನ್ನಿ. ಬಾ, ಸರಿ ಆಯ್ತು, ಬಾ ಬಾ. ಅಮ್ಮಮ್ಮ ಒಬ್ಬಟ್ಟು ಮಾಡ್ತಾಯ್ತು, ಬಾ ಕೊಡ್ತೀನಿ. ಬಿಸಿ ಬಿಸಿ ಒಬ್ಬಟ್ಟು ತಿನ್ನಿಸ್ತೀನಿ, ಬಾ ಬಾ. ಒಬ್ಬಟ್ಟು ತಿಂತೀಯಾ? ಒಬ್ಬಟ್ಟು ಬೇಕಾ? ಹೋಳ್ಗೆ ಮೊನ್ನೆ ಮೊನ್ನೆ ತಿಂದಿದ್ದಲ್ಲ ಮನೇಲಿ ಬೆಂಗಳೂರಲ್ಲಿ, ಅದು ಕೊಡ್ತೀನಿ ಬಾ. ನಾನು ಹೋಗ್ತೀನಿ ನೋಡು, ಬಾಯ್ ಬಾಯ್. ಬಾರೋ, ಒಬ್ಬಟ್ಟು ತಿನ್ನು. ಊಟ ಮಾಡಲ್ವಾ ನೀನು? ಬೆಂಗಳೂರಲ್ಲಿದ್ದರೆ ಆರಾಮಾಗಿರ್ತೀಯ, ಇಲ್ಲಿ ಬಂದರೆ ಚಿಗ್ರ್ಕೊಂಬಿಡ್ತೀಯ ಊರುಗಳಿಗೆ ಬಂದರೆ. ಹಾಂ, ಬಾ ಜಣ. ಜಾಣ, ತಲೆ ಹರಟೆ ಜಾಣ. ಉಯ್ ಜಾಣ, ನೀನು ಇಲ್ಲಿ ಬಂದರೆ ಪೋಲಿ ಪೋಲಿ ಐತಿಯ. ಹ್ಞೂ, ತೆಗಿ. ಲಾಕ್ ಮಾಡೈತೆ, ಓಪನ್ ಮಾಡು, ಕುಡೀಲಿ. ವಾ, ಬೆಡ್ ನಿನಗೆ ಮಲ್ಕೊಳ್ಳೋಕ್ಕೆ, ಆಟಾಡೋಕ್ಕೆ. ಬಾ. ಕಿಚ್ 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 ಕಿಚ್. ಎಸ್.
ಜಾಣಿ, ಏಯ್ ಜಾಣಿ, ಬನ್ನಿ. ಎಲ್ಲಿ ಬಂದಿದ್ದೀರಾ? ಇಲ್ಲೇ ಟ್ರಡ್ ನೀನು. ಅವರೆಲ್ಲ ಮಲಗೋರೆ ಟಯರ್ಡಾಗಿ. ನಿನ್ನ ಗಲಾಟೆ ಮನುಷ್ಯ. ಕಾರಲ್ಲಿ ಮಲ್ಕೊಂಬಿಟ್ಟಿಯೋನು, ಎಷ್ಟು ಗಲಾಟೆ ಮಾಡ್ತಾನೆ. ವಿಂಡೋ ತೆಗಿಯೋಣ. ಇಲ್ಲಿ ಇಲ್ಲಿ. ವಾವ್. ಬೀಳ್ತ್ಯಾ? ನಿಮ್ದ ಕಾರದು? ಹೌದಾ? ಹ್ಞೂ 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 ಹ್ಞೂ.
ಪಪ್ಪ ನೋಡಪ್ಪ, ಬಿತ್ತು ಪಟಾಕಿ. ಎಲ್ಲಿ?
ಅಪ್ಪ.
ಹೊಡಿತೀಯಾ?
ಎಲ್ಲ.
ನೀ ನೋಡಿ, ಪ್ರೆಸ್ ಮಾಡುವಷ್ಟು ಶಕ್ತಿ ಇದ್ರೆ
ಕುಟ್ಟಾಕ್ಬಿಡೋದು ಸಿಕ್ಕಿದ್ರೆ.
ನೆಕ್ಸ್ಟ್ ಇಯರ್ ಪಟ ಪಟ ಅಂತ ಹೊಡೆಯೋ ಶಕ್ತಿ ಬರುತ್ತೆ ಅವನಿಗೆ. ನಿಂಗೆ ಅದು ಹೋಗಕ್ಕಾಗಲ್ಲ ಹಿಂಗೆ.
ಅದು ಮತ್ತೆ ಹೊಡ್ಸ್ರೆ ಊರು ಹೋಗು ಅದು ಮತ್ತೆ.
ಹ್ಞೂ.
ನೋಡು, ನಂಗೆ ಚಿಕ್ಕಮ್ಮ ಓಡಿಸುತ್ತೆ. ಅಷ್ಟೇ ಚಿಕ್ಕಮ್ಮ ಓಡಿಸುತ್ತೆ ಬೇಡ. ಓಡಿಸುತ್ತೆ.